ಏನತ್ತ ನೀವ ನಿನ್ನ ಲಗ್ನ ಆಗ್ಯದ, ನೀನೇ ತಾಳ ಬಿಟ್ರೆ ತಲೆಯಾಗ ಒಂದು ಬಾಯಾಗ ಒಂದು ಕೊಟ್ಟು ಹೊಡಿತೀನಿ.
ಏನತ್ತನ? ಏ
ಮನೆ ವಿಷಯಕ್ಕೆ ಬಂದಂದ್ರ ಒಂದೇ ಮಗಳ ಹಲ್ಲಾಗ ನಾಲಿಗೆ ತಗೊಂಡು ಸೋಮ ಗಪ್ಪು ಹೋಗಬೇಕು ನೀ.
ಆಹಾ,
ನೀ ಅಭಿಷೇಕರೇರು ಯಾವರೇರು ನನಗೇನು?
ಸಣ್ಣ ಹೊಡಿ ಅಂತೇಳಿ
ಏ ಸಣ್ಣ ಹುಡುಗರು ಕಾಲನ ಬೂಟ್ ಇದ್ದಂಗೆ ನೀ ತೋದ್ರ ಮಗಳ ಚೌಕತ್ತಿದಿ.
ಹೌದು.
ಸವಾರಿ ಮಾಡದ ಗಂಡಸರ ನಮನಿ ಮೊದಲ ಮಾತಾಡೋದು ಕಲಿ.
ಆಹಾ
ಕೈಯಾಗ ಬಳಿ ತೊಡಿಸಿ ಸೀರೆ ಉಡಿಸಿ ನಿನಗೆ ತಲೆ ಮ್ಯಾಗ ಕೊಡ ಅಲ್ಲ ಹೆಂಡಿ ಬುಟ್ಟಿ ಹೊರಸ್ ಕಳಿಸ್ತೀನಿ ಹೋಗಕತ್ತೆ ಸಂಗೋಗಿತ್ತಲ್ಲ.
ಆಹಾ
ಹಿಜಡೆ ಆತಾಳ ಇವರ ಹಿಜಡೆ. ಏ ಸತ್ತ ಗಡ ಮೊದಲ ಗಂಡಸರ್ ನಮನಿ ನೆಟ್ಟಗ ಗರ್ಚನ್ಯಾಗ ಊಟ ಹೊರದಾಗ ಮಾತಾಡೋದು ಕಲಿ. ಇವ ಏನತ್ತಾನ ಜೋಗ್ಯ
ಏನತ್ತಾನಪ್ಪ?
ನೆಗ್ಗಿನ ಮುಳ್ಳಿದ್ದಾಗ ಹುಟ್ಟುಡಿ ನೆಗ್ಗಿನ ಮುಳ್ಳು ಎಲ್ಲಿ ಇರ್ತದ ಅಲ್ಲಿ ಗಡ್ಡಿ ಮೆಟ್ಟ ಹಾಕೊಂಡು ಕಾಲ್ ಇಡ್ತೀನ ಗಡ್ಡಿ ಮೆಟ್ಟ. ಸವಾರಿ ಮಾಡದ ಗಂಡಸರ್ ನಮನಿ ಮೊದಲ ಮಾತಾಡೋದು ಕಲಿ.
ಆಹಾ
ಕೈಯಾಗ ಬಳಿ ತೊಡಿಸಿ ಸೀರೆ ಉಡಿಸಿ ನಿನಗೆ ತಲೆ ಮ್ಯಾಗ ಕೊಡ ಅಲ್ಲ ಹೆಂಡಿ ಬುಟ್ಟಿ ಹೊರಸ್ ಕಳಿಸ್ತೀನಿ ಹೋಗಕತ್ತೆ ಸಂಗೋಗಿತ್ತಲ್ಲ.
ಆಹಾ, ಅವ್ರು ಹೇಳಿದ್ರು ಗೌಡ್ರ.
ಹಿಜಡೆ ಆತಾಳ ಇವರ ಹಿಜಡೆ. ಏ ಸತ್ತ ಗಡ ಮೊದಲ ಗಂಡಸರ್ ನಮನಿ ನೆಟ್ಟಗ ಗರ್ಚನ್ಯಾಗ ಊಟ ಹೊರದಾಗ ಮಾತಾಡೋದು ಕಲಿ. ಇವ ಏನತ್ತಾನ ಜೋಗ್ಯ
ಏನತ್ತಾನಪ್ಪ?
ನೆಗ್ಗಿನ ಮುಳ್ಳಿದ್ದಾಗ ಹುಟ್ಟುಡಿ ನೆಗ್ಗಿನ ಮುಳ್ಳು ಎಲ್ಲಿ ಇರ್ತದ ಅಲ್ಲಿ ಗಡ್ಡಿ ಮೆಟ್ಟ ಹಾಕೊಂಡು ಕಾಲ್ ಇಡ್ತೀನ ಗಡ್ಡಿ ಮೆಟ್ಟ. ಚಲೋ ಚಲೋ ಹೋಗ್ಯಾವ ನನ್ನ ಕೈಯಾಗ ಸಿಕ್ಕ ನೀ ಯಾಕೋ
ಇರ್ಲಿ ಇರ್ಲಿ ಇರ್ಲಿ. ಏ ಮುಂದೆ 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 ನೋಡ್ರಿ ಯಾಕ್ರಿ ಈಗ ತಿಳಿದ ಗಂಡಸ್ತನ ಇಲ್ಲೇ ಬುಕ್ಕಂದ ಬಕ್ ಅನ್ಸ್ಬಿಡುದು ಈ ಸದ್ದ.
ಹುಟ್ಟಾವ. ಸ್ವಲ್ಪ ಶಾಂತ ರೀ. ಏನು ಹೇಳ್ಯಾನ? ಸ್ವಲ್ಪ ನೀವು ಶಾಂತರಣ, ಸ್ವಲ್ಪ ಶಾಂತ ರೀ. ರೇವನು ಯಾರಿಗೆ ಪರಮಾತ್ಮನ ಪಂಚಮುಖ ಇಲ್ಲ ಅಂತ ಹೇಳೋಣ ಯಾಕ್ರಿ?
ಹೌದು,
ಪರಮಾತ್ಮನ ಪಂಚಮುಖ ಇಲ್ಲ ಅಂತ ಹೇಳೋಣ. ಯಾರು ಹೋದವ್ರಿ ಪಂಚಮುಖದ ಪರಮೇಶ್ವರ ಲೇಖ ತಂದಿನಿ, ನಿನ್ನ ಕೊಂಡ್ಯಾಗ ತಂದಿತ್ತಂದ್ರೆ ನೀನೇ ಬಾ. ಯಾರು ಹೋದವ್ರಿ ಬರ್ರಿ.
ಬರ್ರಿ. ಯಾರು ಕಮಿಟರ್ ಹಿರಿಯರು ಯಾರಿದ್ರೆ ಬರ್ರಿ ಒಬ್ರು ತಿಳಿದ
ಇವ್ ಯಾರು ಹುಡುಗರು ಬೇಡ, ಖರೆ ನಮ್ಮ ಕಡೆಯವ್ರು ಬೇಡ, ಅವ್ರ ಕಡೆಯವ್ರು ಬೇಡ, ಯಾರು ಒಬ್ಬರು ಬರ್ರಿ.
ಬರ್ರಿ.
ಪರಮಾತ್ಮಗ ಪಂಚಮುಖ ಇಲ್ಲ ಅಂತ ಹೇಳ್ಯಾನ.
ಹಾ ಹಾ,
ಜೇರ್ ನೀ ಬುಕ್ಕ ತಂದ್ರೆ ನಾ ಹಾಡ್ಕಿನೇ ಬಿಡ್ತೀನಿ ಅಂತ ಹೇಳ್ಯಾನವ.
ಹಾಕ್ರಿ ಅಂದಾನೇನ್ರಿ?
ಅಂದ ನೀನು ಯೂಟ್ಯೂಬ್ ಬೇಕಾದ್ರೆ ತೆಗೆದು ನೋಡ್ರಿ.
ಹಾಕಿ ಬಿಡ್ತೀನಿ ಅಂದಾನ.
ಈಗ ನಾನೇ ಓದಿ ಹೇಳ್ತೀನಿ, ಯಾರು ಒಬ್ಬರು ಬರ್ರಿ,
ಬರೀ ಸಂಶಯ ಬೇಡ, ಸಾವು ಬರ್ಬೇಕ ಪಟಕ್ಕಿನ ಹೋಗಂಗ ಸಂಶಯ ಬರಬಾರ್ದು.
ಸಂಶಯ ಬೇಡ, ಯಾರು ಒಬ್ರು ಬರ್ರಿ, ಮತ್ತೊಬ್ರು ಬರ್ರಿ ಬರ್ರಿ
ಬರೀ ಹಾ ಬತ್ ಹುಲಿ ಬತ್ ಹುಲಿ ಬತ್ ಹಂಗ ನೋಡಕ್ ಬರ್ಬತ್ತ
ಬರ್ರಿ. ಯಾರತ್ರಿ ಹೇಳಿ. ಇಲ್ಲಿ ಏನದಪ್ಪ ಅಂತಂದ್ರ,
ಕೇಳಿ ವಿಚಾರ ಮಾಡಿ ಗಪ್ಪ.
ಸಂತೋಷಿಗರು ಯಾವುದೇ ರೋಗ ರುಜಿನಗಳಿಲ್ಲದೆ ಅಕಾಲ ಮರಣವೂ ಇಲ್ಲ. ಅನಂತ ವೇದಗಳು ಈ ಯುಗದಲ್ಲಿ ಪಂಚಮುಖದ ಪರಮೇಶ್ವರನು ಸರ್ವರ್ತಿಕೇಶ್ವರನಾಗಿದ್ದಾನೆ. ಈಗ ಬುಕ್ ಹೆಸರ ಹಾಲಮತ್ತ ಶ್ರೀ ಕ್ಷೇತ್ರ ಕುದುರೆ ಕನ್ನೂರು ಸಿದ್ದನ ಪುರಾಣದಾಗ ಥಂಡಿ ನೋಡಿ ನನ್ನ ತಿಂಡಿ ಏನದ ತೀರಿಸ್ಕೊಂಡಿರೋ.
ಹಾ
ಇನ್ನ ಒಂದು
ಗಪ್ಪರಿ ಸೈಲೆಂಟ್.
ರೇವಣ ಸಿದ್ಧಗ ಪರಮಾತ್ಮಗೆ ಏನೋ ಸಂಬಂಧ ಇಲ್ಲ ಅಂತ ಹೇಳಿದಾಕ್ರಿ. ರೇವಣ ಸಿದ್ಧಗ ಪರಮಾತ್ಮಗೆ ಏನೋ ಸಂಬಂಧ ಇಲ್ಲ.
ಹೌದು.
ಬೇಕಾದ್ರೆ ಸುಳ್ಳು ಅಂದ್ರೆ ಯೂಟ್ಯೂಬ್ದಾಗ ತೆಗೆದು ನೋಡಿ ಅವ ಮಾತಾಡಿದವ.
ಹಾ ಹೌದು ಹೌದು
ಇಲ್ಲಿ ಏನ್ ಹೇಳ್ತಾರಂದ್ರ, ಸೋಮೇಶ್ವರ ಲಿಂಗ ಅಂದರೆ ದಕ್ಷಿಣ ಕಾಶಿ ಎಂದು, ಅದು ಶಿವನ ವಾಸಸ್ಥಳ ಇಲ್ಲ.
ಹೌದು
ಬಾ ನೋಡೋಣ. ಪರಮಾತ್ಮನ ಸಂಬಂಧ ಆದಿಲ್ರಿ.
ಹೌದು
ಪರಮಾತ್ಮನ ಸಂಬಂಧದ ಜಾಗದಾಗೆ ರೇವಣ ಸಿದ್ಧ ಹುಟ್ಟ್ಯಾನ.
ಹೌದು.
ಮಗನ ಪರಮಾತ್ಮಗ ಪಂಚಮುಖ ಇಲ್ಲ ಅಂತ ಹೇಳಿ ನೀನು ಮುಂದಿನ ಸಂಧಿಗೆ ನಾ ಹ್ಯಾಂಗ ಬೋಕತ್ತ ನೀನು ಹ್ಯಾಂಗ ಬೋಕತ್ತಾರಬೇಕು. ಇಲ್ಲಿ ಕಂದ್ರೆ ನೀ ಹಾಕಿ ಬಿಡ್ತೀನಿ ಅಂತ ಹೇಳಿ ಖರೆ ಗಂಡಸರ ಕೆಲಸನೇ ಮಾಡ್ಬೇಕು.
ಬಿಡ್ತಾನೆ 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 ಬಿಡ್ತಾನೆ.
ಅದಕ್ಕೆ ಇನ್ನ ಈಕಿ ಮಾತಾಡ್ರಿ ನನ್ನ ಕಾಲನ್ ಕಿರುಬಟ್ಟ.
ಯಾರು ಮಾತಾಡ್ಯಾರ?
ಅವ ಮುಂದ್ ಹಾಡವ ಮಾತಾಡ್ತಾನ, ಹಲ್ಲೇ ಉದುರಿಸ್ತೀನಿ ಹಲ್ಲ. ಏನ್ ಮಾತಾಡ್ತಾನವ ಇರುವುದೇ ನನ್ನ ಕಾಲ. ಮತ್ತ ತಾಳ ಆದ್ರ ಮಗಲನಿ ಹಂಡ್ರಿ ಎದ್ದು ಹೋದಂಗ ಹೇಳಿ ಜೇರ ನಾವು ಅಂದಿದ್ದೆವು, ನೀ ಯೂಟ್ಯೂಬ್ದಾಗ ತೋರಿಸಿ ಮುಂದಿನ ಸಂಧಿಗೆ ದಿಮ್ ಹೊಡಿಬೇಕು, ಅಲ್ಲಿ ತನ ನಿನ್ನ ದಿಮ್ಮ ಬಂದ.
ಹಾ ಹೌದು ಹೌದು.
ನಮ್ ಬಸವ ಏನ್ ಹೇಳ್ದ, ಏನ್ ಮಾಡಿದ್ರು ತಾಳ್ಯಾಗ ಮಾಡ್ಬೇಕಂದಾನ.
ಹಾ ತಾನೇ ಮಾಡಿ ತೋರಿಸ್ಬೇಕಂತ ಇಟ್ಟೆ ಹೇಳದ.
ತಾಳ್ಯಾಗ ಮಾಡಿ ತೋರ್ಸ್ಬೇಕಂತ ಇಟ್ಟೆ ಅಂದಾನ.
ಹಾ
ತಾಳ ಬಿಟ್ರೆ ಏನೋ ಮಗಳನ್ನ ಹೆಂಡ್ರಿ ಎದ್ದು ಹೋದಂಗತ್ತ.
ಅಂದಾನ
ಬಾಯಾಗನ ಹಲ್ಲು ಒಟ್ಟು ಉದುರಿಸ್ತೀನಿ.
ಸಣ್ಣ ಸಣ್ಣ
ದೂರ ದೂರ ಇಡಾಕ್ರಿ, ಸೌಂಡ್ ಅದರದ ಬರ್ತದೆ. ನಿನಗ ಕರ್ರಗಂದಿಲ್ಲ ಕೆಂಪಗಂದಿಲ್ಲ ಏನೋ ಮಾತಾಡ್ಸಿಲ್ಲ.
ಹಲೋ. ಹಾ
ಏನತ್ತ ನೀವ ನಿನ್ನ ಲಗ್ನ ಆಗ್ಯದ, ನೀನೇ ತಾಳ ಬಿಟ್ರೆ ತಲೆಯಾಗ ಒಂದು ಒಂದು ಕೊಟ್ಟು ಹೊಡಿತೀನಿ ಮನೆ ವಿಷಯಕ್ಕೆ ಬಂದಂದ್ರ.
ಏನತ್ತನ? ಏ
ಒಂದೇ ಮಗಳ ಹಲ್ಲಾಗ ನಾಲಿಗೆ ತಗೊಂಡು ಸೋಮ ಗಪ್ಪ ಹೋಗಬೇಕು ನೀ.
ಹಾ ಹಾ.
ನೀ ಅಭಿಷೇಕರೇರು ಯಾವರೇರು ನನಗೇನು?
ಸಣ್ಣ ಹೊಡಿ ಅಂತೇಳಿ ಬಿಡ್ತೇವೆ.
ಏ ಸಣ್ಣ ಹುಡುಗರು ಕಾಲನ ಬೂಟ್ ಇದ್ದಂಗೆ ನೀ ತೋದ್ರ ಮಗಳ ಚೌಕಟ್ಟಿದಿ.
ಹೌದು.
ನಿನಗೆ ಏನಾರ ಮಾತಾಡಿದ್ದೇನು?
ಹೌದು.
ನಿನಗೆ ಏನೂ ಮಾತಾಡಿದಿಲ್ಲ. ನನ್ನ ಘಡಿನೇ ಬ್ಯಾರೆ ಅದ.
ಹಾ.
ಮನಿ ವಿಷಯ ತೆಗೆದ್ರಿ ಅಂದ್ರೆ ಒಬ್ಬೊಬ್ಬರಿಗೆ ನಿಮ್ಮ ಚರ್ಮ ಚರ್ಮ ಸುಲಿತೀನ.
ಹೌದು ಹೌದು.
ಏನು ಹಾಡಿಕೆ ವಿಷಯ ಮಾತಾಡೋದು ಏನ್ರು ಅದು ಇದು ಆಟ ಹಚ್ಚಿ ಮಗಳ ಯಾವ ಕಳಸಲನೆ ಬಂದು ಹೋಗಲಾಗತ್ತೆ.
ಹೌದು ಹೌದು.
ನೀನ ಹಂಗೆ ಅಲ್ಲ, ನಿನಗೇನು ತಮ್ಮ ಹಾಡ್ಲಕತ್ತದ ಕೂಸ್ ಹಾಡ್ಲಕತ್ತದತ್ತೆ ಒಂದೇ ಸಂದಿನಾಗ ನಿನಗೆ ಕಿಮ್ಮತ್ತು ಕೊಟ್ಟಿನಿ, ಹೌದಿಲ್ಲ?
ಹಾ ಹಾ. ಮರದಿ. ಹೌದು ಹೌದು. ಹಾ.
ಒಂದೇ ಏನಾರ ಬಾಯಿ ಹಾಡಿಕೆ ವಿಷಯದಲ್ಲೇ ಮಾತಾಡು, ಮನೆ ವಿಷಯದಾಗ ಬಾಯಿ ಹಗರ ಬಿಟ್ಟಿ ತಮ್ಮ ನೀ ಯಾವ ಲೆಕ್ಕನೂ ಅಲ್ಲ ಅಭಿಷೇಕ.
ಮಾತಾಡು. ಮಗಳ. ಇರ್ಲಿ ಸಾಣ ಮಕ್ಕಳ.
ಅವ್ ನೀ ಮಾಡೋರ್ ಮುಂದೆ ಆಟ ಮಾಡು.
ಹಾ ಹಾ.
ಕಲಿಕಿ ಮಾತ ಕಟ್ಟಿದ ಬುತ್ತಿ ಬಹಳ ದಿನ ಈಡಲ್ಲ.
ಹೌದು ಹೌದು.
ಬರೇ ನನ್ನ ಮೊಳಕಾಲಕ್ಕೆ ವಯಸ್ಸಾದಟ್ಟು ನಿನಗಾಗಿಲ್ಲ ಬಾಬಾ.
ನೀವು ಮುಂದೆ ಬೆಳೆಯೋದಿ.
ಬಹಳ ನೆಟ್ಟಗೆ ಮಾತಾಡೋದು ಕಲಿ.
ಹೌದು
ಅವ್ರು ಮಾತಾಡ್ಯಾರಿಲ್ರಿ.
ಹೌದು.
ಹಾ, ನೀವು ಬ್ಯಾಡ ಅಂದ್ರೆ ಬಿಡ್ತೇನೆ.
ಆಯ್ತ್ರಿ, ನೀವು ಹೆಂಗ ಹತ್ರ ನಿಮ್ಮ ಊರಿಗೆ ಬಂದಾಗ ಕೆತ್ತಂದ್ರೆ ಕೆತ್ತುತ್ತೇವೆ, ಕಿತ್ತಂದ್ರೆ ಕಿತ್ತುತ್ತೇವೆ.
ಹಾ, ಚಲೋ.